Hello everyone, welcome back to my YouTube channel. ನಾನಿವತ್ತು ವ್ಲಾಗಲ್ಲಿ ನಿಮಗೆ ಈ ಥರ ಸರನ ಯಾವ ಎಷ್ಟು ಗ್ರಾಮಲ್ಲಿ ಯಾವ್ಯಾವ ಕಲರ್ಸಲ್ಲಿ ಮಾಡಿಸ್ಕೋಬೋದು ಅಂತೇಳಿ ಇವತ್ತು ವ್ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನನ್ನ ಫ್ರೆಂಡ್ ಕೂಡ ಮಾಡಿಸ್ಕೊಂಡಿದ್ದಾರೆ, ಅದು ನೋಡ್ಬಿಟ್ಟೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇರೋದು. ನೋಡಿ, ಇದು ಆಲ್ರೆಡಿ ಅಲ್ಲೇ ವೆಯ್ಟ್ ಹಾಕಿದ್ದಾರೆ, ಹನ್ನೊಂದು ಗ್ರಾಮ್ ಆರುನೂರ ಎಪ್ಪತ್ತು ಮಿಲಿ ಇದೆ ಅಂತ. ವಿತ್ ಇಯರಿಂಗ್ಸ್ ಕೂಡ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಎಲ್ಲ ಸ್ಯಾರಿಗೂ ಕೂಡ ವೇರ್ ಮಾಡ್ಕೋಬೋದು. ಇದು ನನ್ನ ಫ್ರೆಂಡ್ ಮಾಡಿಸ್ಕೊಂಡಿರೋದು. ಇದೇ ಥರ ನಾನು ಅವ್ರದ್ದು ಹನ್ನೊಂದು ಗ್ರಾಮಲ್ಲಿ ಮಾಡಿಕೊಟ್ಟಿದ್ದಾರೆ. ಇದೇ ಥರ ಫುಲ್ ನಿಮಗೆ ಕಮ್ಮಿ ಗ್ರಾಮಲ್ಲೂ ಕೂಡ ಯಾವ ರೀತಿ ಮಾಡಿಸ್ಕೋಬೋದು, ಇದು ಅಂದರೆ ಹನ್ನೊಂದಕ್ಕಿಂತನೂ ಕಮ್ಮಿ ಗ್ರಾಮಲ್ಲಿ ಯಾವ ರೀತಿ ಮಾಡಿಸ್ಕೋಬೋದು ಅನ್ನೋದನ್ನು ಇವತ್ತು ವ್ಲಾಗಲ್ಲಿ ಶೇರ್ ಮಾಡಿಕೊಡ್ತಾ ಇದ್ದೀನಿ. ಹಾಗೆ ಈ ಥರ ನೋಡಿ, ನೀವು ಈ ಥರನೂ ಮಾಡಿಸ್ಕೊಂಡು ಅದನ್ನು ಪೋಣಿಸಿಸ್ಕೋಬೋದು. ಅಂದರೆ ನಿಮ್ಗೆ ಇದನ್ನು ಮಾಡ್ಸೋಕ್ಕೆ ಮಿನಿಮಮ್ ಒಂದು ಹದಿನೆಂಟು ಇಪ್ಪತ್ತು ಗ್ರಾಮ್ ಆದರೂ ಬೇಕಾಗತ್ತೆ. ಬಟ್ ಹಾಕ್ಕೊಂಡ್ರಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಇದು ಫ್ಯಾಷನ್ ಆಗಿಬಿಟ್ಟಿದೆ. ಇದಕ್ಕೆ ನೀವು ವಿತ್ ಇಯರಿಂಗ್ಸ್ ಕೂಡ ಮಾಡಿಸ್ಕೋಬೋದು. ಇದರಲ್ಲಿ ನೀವು ಮೆರೂನ್ ಕಲರ್ ಬೇಕಂದರೆ ನೋಡಿ ಮೆರೂನ್ ಕಲರ್ ಮಾಡಿಸ್ಕೋಬೋದು, ರೆಡ್ ಕಲರ್ ಬೇಕಂದರೆ ರೆಡ್ ಕಲರ್ ಮಾಡಿಸ್ಕೋಬೋದು. ಇದರಲ್ಲೇ ವೆರೈಟಿ ಆಫ್ ಡಿಸೈನ್ಸು ಅವ್ರ ಅಂಗಡೀಲಿದೆ. ಅವರು ನನ್ನ ಫ್ರೆಂಡ್ ಕೂಡ ಅದೇ ಅಂಗಡಿಲೇ ಮಾಡಿಸ್ಕೊಂಡಿರೋದು, ಹನ್ನೊಂದು ಗ್ರಾಮು ಆರುನೂರ ಎಪ್ಪತ್ತು ಮಿಲಿಗೆ. ನೀವು ಇನ್ನೂ ಕಮ್ಮಿ ಬೇಕಂದ್ರೂ ಕೂಡ ಮಾಡಿಸ್ಕೋಬೋದು. ಅದನ್ನು ಯಾವ ರೀತಿ ಅಂತ ಹೇಳಿದ್ರೆ, ಈಗ ನಾನು ಬೇರೆ ಥರ ತೋರಿಸ್ತೀನಿ ನೋಡಿ. ನೀವು ಆ ಥರ ಮಾಡಿಸ್ಕೊಂಡ್ರೆ ಕಮ್ಮಿ ಬೀಳುತ್ತೆ. ಬಟ್ ಇವ್ರು ಮಾಡಿಸ್ಕೊಂಡಿರೋದು ಅದು ಅರಿವು ಆ ಥರ ಏನೂ ತುಂಬಿಲ್ಲ, ಅದ್ರ ಒಳಗಡೆ ಏನೂ ಇಲ್ಲ. ಅಂದರೆ ವ್ಯಾಕ್ಸ್ ಗುಂಡು ಥರ ಅಲ್ಲ, ಅದು ನಾರ್ಮಲ್ ಚಿನ್ನದಲ್ಲೇ ಮಾಡಿಸ್ಕೊಂಡಿರೋದ್ರಿಂದ ಅವ್ರಿಗೆ ಹನ್ನೊಂದು ಗ್ರಾಮು ತೊಗೊಂಡಿದೆ ಚಿನ್ನ. ಹನ್ನೊಂದು ಗ್ರಾಮ್ ಆರುನೂರ ಎಪ್ಪತ್ತು ಮಿಲಿ ಇದೆ ವಿತ್ ಇಯರಿಂಗ್ಸು ಸೇರಿಸಿ. ನೋಡಿ, ಈ ಥರ ನೀವು ಮಾಡಿಸ್ಕೋತೀವಿ ಅಂದರೆ ನಿಮಗೆ ಕಮ್ಮಿ ಗ್ರಾಮ್ ಬೀಳುತ್ತೆ. ನೋಡಿ, ಈ ಥರ ಚಿಕ್ಕದಾಗಿ ಈ ಥರ ಅದು ಅರಿವು ತುಂಬಿರೋದು. ಇದನ್ನು ನಿಮಗೆ ಪೆಂಡೆಂಟ್ ಏನಾದರೂ ಇಲ್ಲದೇ ಮಾಡಿಸ್ಕೋತೀವಿ ಅಂದರೆ ನಿಮಗೆ ಒಂದು ಎರಡು ಗ್ರಾಮಲ್ಲೇ ತುಂಬ ಚೆನ್ನಾಗಾಗ್ಬಿಡುತ್ತೆ. ನೀವು ಪೆಂಡೆಂಟು ಸೇರಿಸಿ ಮಾಡಿಸ್ಕೋತೀವಿ ಅಂದರೆ ಒಂದು ಐದು ಗ್ರಾಮ ಆರು ಗ್ರಾಮಲ್ಲಿ ಮಾಡಿಸ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಇಯರಿಂಗ್ಸು ಸೇರಿಸಿ ಮಾಡಿಸ್ಕೋತೀವಿ ಅಂತ ಅಂತ ಹೇಳಿದ್ರೆ ಎಂಟು ಗ್ರಾಮಲ್ಲಿ ತುಂಬ ಚೆನ್ನಾಗಾಗತ್ತೆ. ಅಂದರೆ ನಾವು ಡಿಸೈನ್ ಯಾವ ರೀತಿ ಸೆಲೆಕ್ಷನ್ ಮಾಡ್ಕೋತೀವೋ ಅದ್ರ ಮೇಲೆ ಡಿಪೆಂಡು. ಅಂದರೆ ಈ ಥರ ನೀವು ಪೆಂಡೆಂಟ್ ಸ್ವಲ್ಪ ದೊಡ್ಡದಾಗೆಲ್ಲ ಹಾಕ್ಸ್ಕೊಂಡು ಮಾಡಿಸ್ಕೋತೀನಿ ಅಂದರೆ ಇನ್ನೂ ಜಾಸ್ತಿ ಗ್ರಾಮ್ ಆಗುತ್ತೆ. ಈ ರೀತಿ ನೋಡಿ, ಇವಾಗ ಈ ಥರನೂ ಕೂಡ ಮಾಡಿಸ್ಕೋತಾ ಇದ್ದಾರೆ. ಅಂದರೆ ಕಾಟನ್ ಸ್ಯಾರಿ ಆಗಿರ್ಬೋದು, ರೇಷ್ಮೆ ಸ್ಯಾರಿ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ಇವಾಗ ಇದು ಟ್ರೆಂಡ್ ಆಗಿಬಿಟ್ಟಿದೆ. ಅಂದರೆ ಅಷ್ಟು ಫ್ಯಾಷನಾಗೂ ಕೂಡ ಕಾಣಿಸುತ್ತೆ. ಈ ರೀತಿಯೂ ಕೂಡ ನೀವು ಮಾಡಿಸ್ಕೋಬೋದು. ಹಾಗೆ ನೋಡಿ, ಒಂದು ಗ್ರಾಮ್ಗೆ ನಿಮಗೆ ಈ ಥರ ಕಾಸುಗಳು ಸಿಗುತ್ತೆ ಅಲ್ವಾ. ಅಂದರೆ ಮೊದಲೇನು ಮಾಡ್ತಿದ್ರು, ತಾಲಿ ಜೊತೆಲಿ ಯೂಸ್ ಮಾಡ್ತಿದ್ರು. ಬಟ್ ಇವಾಗ ಇವಾಗ ಇದೇ ಫ್ಯಾಷನ್ ಆಗಿಬಿಟ್ಟಿದೆ. ಅಂದರೆ ನೀವು ಇದನ್ನು ಮಾವಿನಕಾಯಿ ಡಿಸೈನಲ್ಲೂ ಕೂಡ ತೊಗೊಬೋದು. ಅದ್ರಲ್ಲಿ ಅದರಲ್ಲಿ ತೊಗೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ಇವಾಗ ಅದು ಕೂಡ ಟ್ರೆಂಡ್ ಆಗಿದೆ. ನೀವು ಅದನ್ನು ಮಣಿ ಕೂಡ ಹಾಕಿ ಪೋಣಿಸ್ಕೋಬೋದು, ಈ ಥರ ದಾರದಲ್ಲೂ ಕೂಡ ಪೋಣಿಸ್ಕೋಬೋದು. ಇದನ್ನು ನಿಮಗೆ ಪೋಣಿಸೋರು ಅಲ್ಲೇ ಇರ್ತಾರೆ. ಇಲ್ಲ ಬೇಕು ಅಂತ ಹೇಳಿದ್ರೆ ಅವರೇ, ನಮ್ಮ ಅಂಗಡಿಯವರೇ ತೋರಿಸ್ಕೊಡ್ತಾರೆ ನಿಮಗೆ ಎಲ್ಲಿ ಮಾಡಿಕೊಡ್ತಾರೆ ಅಂತ. ಅಲ್ಲಿ ಹೋಗ್ಬಿಟ್ಟು ನೀವು ವಿಚಾರಿಸಿ. ನಿಮಗೆ ರೆಸ್ಪಾನ್ಸ್ ಮಾಡಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ. ಇವಾಗ ಬ್ಯುಸಿ ಇದ್ರು ಅಂತ ಅವರು ರೆಸ್ಪಾನ್ಸ್ ಮಾಡಿಲ್ಲ. ಇವಾಗ ಯಾರು ಯಾರು ಏನೇ ಕೇಳ್ಕೊಂಬಂದರೂ ಕೂಡ ನಾನು ರೆಸ್ಪಾನ್ಸ್ ಮಾಡ್ತೀನಿ ಮೇಡಮ್, ಏನೂ ಇದು ಮಾಡ್ಕೋಬೇಡಿ ಅಂತ ನನಗೆ ಹೇಳಿದ್ದಾರೆ. ಅದರಿಂದ ನೀವು ಯಾವ ಥರ ಬೇಕೋ ಆ ಥರ ಡಿಸೈನ್ ಬೇಕು ಅಂದರೆ ಮಾಡಿಸ್ಕೋಬೋದು. ವಿತ್ ಇಯರಿಂಗ್ಸ್ ಕೂಡ ಇರುತ್ತೆ, ಹಾಗೆ ವಿತ್ ಅಂದರೆ ವಿತೌಟ್ ಇಯರಿಂಗ್ಸ್ ಕೂಡ ಬೇಕು ಅಂದರೂ ಕೂಡ ಮಾಡಿಕೊಡ್ತಾರೆ. ಅಂದರೆ ನೀವು ನೋಡಿ, ಒಂದೇ ಥರನೇ ಮಾಡಿಸ್ಕೋಬೋದು ಅಥವಾ ಮಧ್ಯದಲ್ಲಿ ಒಂದು ಪೆಂಡೆಂಟ್ ಕೂಡ ಹಾಕಿ ಮಾಡಿಸ್ಕೋಬೋದು. ತುಂಬ ಚೆನ್ನಾಗಿದೆ ಇದು ಡಿಸೈನು. ಇದನ್ನು ವೇರ್ ಮಾಡ್ಕೊಂಡ್ರಂತೂ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ಡಿಸೈನ ನನ್ನ ಫ್ರೆಂಡು ಅದೇ ಅಂಗಡಿಲೇ ಮಾಡಿಸ್ಕೊಂಡಿರೋದು. ಅದನ್ನು ನಾನು ನಿಮ್ಮ ಹತ್ರ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಮತ್ತೆ ಏನು ಕೂಡ ಬೇಕಾದ್ರೆ ತೋರಿಸ್ತೀನಿ ನೋಡಿ. ಈ ರೀತಿ ಒಳ್ಳೊಳ್ಳೆ ಡಿಸೈನ್ಸು ಅವ್ರ ಅಂಗಡೀಲಿದೆ. ನಿಮಗೆ ಇದನ್ನು ನೀವು ಜಾಸ್ತಿ ಗ್ರಾಮಲ್ಲಿ ಮಾಡಿಸ್ಕೊತೀವಿ ಅಂದರೆ ಹದಿನೈದು ಗ್ರಾಮ್ಗೆ ಸೂಪರಾಗಿ ಬರುತ್ತೆ ವಿತ್ ಇಯರಿಂಗ್ಸು. ಕಮ್ಮಿ ಗ್ರಾಮು ಅಂತ ಹೇಳಿದ್ರೆ ನೀವು ಒಂದು ಎಂಟು ಅಥವಾ ಐದು, ಐದಕ್ಕಿಂತ ಮೇಲ್ಗಡೆ ಗ್ರಾಮಲ್ಲಿ ಮಾಡಿಸ್ಕೊಂಡ್ರಂತೂ ಚೆನ್ನಾಗಿ ಬರುತ್ತೆ. ಕಮ್ಮಿ ಗ್ರಾಮಲ್ಲಿ ತುಂಬ ಚೆನ್ನಾಗಿ ದೊಡ್ಡದಾಗಿ ಕಾಣಿಸ್ಬೇಕು ಅಂತ ಏನಾದ್ರು ಮಾಡಿಸ್ಕೋಬೇಕು ಅಂದರೆ ಏನಿಲ್ಲ, ಅದರೊಳಗಡೆ ಅರುವು ತುಂಬಿರ್ತಾರಲ್ವ, ಅದಕ್ಕೇ ಚೆನ್ನಾಗಿ ಕಾಣಿಸುತ್ತೆ. ನೀವು ಸ್ವಲ್ಪ ಚೆನ್ನಾಗಿರೋ ಚಿನ್ನನೇ ಹಾಕಿ ಮಾಡಿಸ್ಕೋತೀವಿ ಅಂದರೆ ಒಂದು ಹನ್ನೆರಡು ಹದಿಮೂರು ಗ್ರಾಮಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ನೀವು ಐಡಿಯಾ ಉಪಯೋಗಿಸಿ ಮಾಡಿಸ್ಕೋತೀವಿ ಅಂದರೆ ಅವ್ರ ಹತ್ರ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಹಾಗೆ ನೀವು ರೆಡ್ ಕಲರಲ್ಲಿ, ಮೆರೂನ್ ಕಲರು ಮತ್ತು ಬ್ಲ್ಯಾಕ್ ಕಲರಲ್ಲಿ ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ವಿತ್ ಇಯರಿಂಗ್ಸ್ ಕೂಡ ನೀವು ಮಾಡಿಸ್ಕೋಬೋದು. ಅಂದರೆ ಈ ಥರ ನೋಡಿ ಒಳ್ಳೊಳ್ಳೆ ಡಿಸೈನ್ಸ್ ಇದೆ, ಅವರು ಒಳ್ಳೊಳ್ಳೆ ಡಿಸೈನ್ಸಲ್ಲಿ ಮಾಡಿದ್ದಾರೆ. ಅಂದರೆ ನಿಮಗೆ ವಿತ್ ಇಯರಿಂಗ್ಸು ಬೇಡ ಅಂದರೆ ಒಬ್ಬೊಬ್ಬರು ಚಿಕ್ಕದು ಇಯರಿಂಗ್ಸ್ ಬರೋದ್ರಿಂದ ಬೇಡ ಅಂತಂದರೆ ನೀವು ಬರೀ ಸರನೇ ಮಾಡಿಸ್ಕೋತೀವಿ ಅಂದರೂ ಕೂಡ ಮಾಡಿಸ್ಕೋಬೋದು. ಹಾಗೆ ನೋಡಿ ಈ ಥರ ಡಿಸೈನಲ್ಲೂ ಕೂಡ ಅವ್ರ ಹತ್ರ ಇದೆ. ಈ ಥರನೂ ಕೂಡ ನೀವು ಅವ್ರ ಹತ್ರ ಏನಾದರೂ ಇಲ್ಲ ಅಂದರೂ ಕೂಡ ತೋರಿಸಿದ್ರೆ ಮಾಡಿಕೊಡ್ತಾರೆ. ಈ ರೀತಿಯೂ ಕೂಡ ನೀವು ಸ್ಕ್ರೀನ್ಶಾಟ್ ತೆಗೆದು ಅವ್ರಿಗೆ ವಾಟ್ಸಪ್ ಮಾಡೋದಿದ್ರು ಮಾಡಿ, ಇವಾಗ ಅವ್ರು ರಿಪ್ಲೈ ಮಾಡ್ತಾರೆ. ಈ ರೀತಿ ಇಯರಿಂಗ್ಸ್ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಆವಾಗ ನಾವು ವೇರ್ ಮಾಡಿದ್ರು ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ನಾನು ನನಗೆ ಅನ್ಸೋ ಪ್ರಕಾರ ಇದನ್ನು ಬ್ಲ್ಯಾಕ್ ಕಲರಲ್ಲಿ ಮಾಡಿಸ್ಕೊಂಡ್ರೇ ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ಎಲ್ಲ ಸ್ಯಾರಿಗೂ ಕೂಡ ಮ್ಯಾಚ್ ಆಗುತ್ತೆ. ನೀವು ಬ್ಲ್ಯಾಕ್ ಕಲರಲ್ಲೇ ಮಾಡಿಸ್ಕೊಳ್ಳಿ. ರೆಡ್ ಕಲರು ಕೂಡ ಚೆನ್ನಾಗಿದೆ, ಇವಾಗ ಫ್ಯಾಷನ್ ಆಗಿಬಿಟ್ಟಿದೆ. ಹಾಗೆ ಗ್ರೀನ್ ಕಲರಲ್ಲೂ ಕೂಡ ಮಾಡಿಸ್ಕೋಬೋದು. ಈ ರೀತಿ ನೀವು ತುಂಬ ಚೆನ್ನಾಗಿ ಮಾಡಿಸ್ಕೋತೀವಿ ಅಂದರೆ ಒಂದು ಹನ್ನೆರಡು ಗ್ರಾಮಲ್ಲಿ ಮಾಡಿಸ್ಕೊಳ್ಳಿ. ವಿತ್ ಇಯರಿಂಗ್ಸ್ ಬೇಕು ಅಂದರೂ ಕೂಡ ಹನ್ನೊಂದು ಗ್ರಾಮಲ್ಲೂ ಕೂಡ ತುಂಬ ಚೆನ್ನಾಗಾಗುತ್ತೆ. ಅಥವಾ ನೀವು ಇನ್ನೂ ಕಮ್ಮಿ ಬೇಕು ಅಂದರೂ ಕೂಡ ಮಾಡಿಕೊಡ್ತಾರೆ. ಒಂದು ಐದು ಐದು ಗ್ರಾಮ್ ಮೇಲ್ಗಡೆ ಮಾಡಿಸ್ಕೊಳ್ಳಿ, ಆವಾಗ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ, ಬಾಳಿಕೆನೂ ಕೂಡ ಬರುತ್ತೆ. ಐದು ಗ್ರಾಮ್ಗಿಂತ ಕಮ್ಮಿ ಮಾಡಿಕೊಡಿ ಅಂದರೆ ನಿಜ ಅದು ಬಾಳಿಕೆನೂ ಕೂಡ ಬರೋಲ್ಲ, ಆಮೇಲೆ ಅವರು ಕೂಡ ಮಾಡಿಕೊಡೋದಿಲ್ಲ. ಈ ಥರ ಇನ್ನೂ ಜಾಸ್ತಿ ಗ್ರಾಮ್ ಬೇಕು ಅಂದರೂ ಕೂಡ ಮಾಡಿಕೊಡ್ತಾರೆ ನೋಡಿ. ಪೆಂಡೆಂಟು ಇದೆಲ್ಲ ಸೇರಿಸಿ ಇದು ನಿಮಗೆ ಕಮ್ಮಿ ಅಂದರೆ ಒಂದು ಇಪ್ಪತ್ತು ಇಪ್ಪತ್ತೈದು ಗ್ರಾಮಲ್ಲಿ ಆಗುತ್ತೆ. ಅದು ವೇರ್ ಮಾಡಿದ್ರೆ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ಇವಾಗಂತೂ ಫ್ಯಾಷನ್ನು ಅಂತ ಅಂದ್ಬಿಟ್ಟು ಅಂದರೆ ಈಗ ಕಾಸು ಅದೆಲ್ಲ ಮೊದಲು ಯೂಸ್ ಮಾಡ್ತಿದ್ರಲ್ವ, ಅದೇ ಥರನೇ ಇವಾಗ ಈ ಥರ ಡಿಸೈನ್ಗಳು ಬಂದಿವೆ ನೋಡಿ. ಅದರಲ್ಲೇ ವೆರೈಟಿ ಆಫ್ ಡಿಸೈನ್ಸ್ನ ನಾನು ಇದೇ ಲಾಗಲ್ಲಿ ಶೇರ್ ಮಾಡಿದ್ದೀನಿ. ನಿಮ್ಗೆ ಇದರಲ್ಲಿ ಯಾವ್ದು ಇಷ್ಟ ಆಯಿತು ಅದನ್ನು ಒಂದು ಸ್ಕ್ರೀನ್ಶಾಟ್ ತೊಗೊಳ್ಳಿ, ಅವ್ರ ನಂಬರ್ಗೆ ವಾಟ್ಸಪ್ ಮಾಡಿ, ಅಥವಾ ಅವ್ರ ಅಂಗಡಿಗೇನೋ ಹೋಗ್ತೀರಾ ಹೋಗಿ ಕಾಂಟ್ಯಾಕ್ಟ್ ಮಾಡಿ. ಅವ್ರು ರಿಪ್ಲೈ ಮಾಡಿಲ್ಲ ಅಂದರೆ ನನ್ನ ಇನ್ಸ್ಟಾ I ಡಿಗೆ ನೀವು ಅದೇ ಅಂಗಡಿಲೇ ನಿಂತ್ಕೊಂಡು ಒಂದು ಮೆಸೇಜ್ ಹಾಕಿ, ನಾನು ಅವ್ರಿಗೆ ತಕ್ಷಣ ರಿಪ್ಲೈ ಮಾಡೋ ಥರ ನಾನು ಮಾಡ್ತೀನಿ. ನೋಡಿ, ಇದನ್ನು ವೇರ್ ಮಾಡಿರೋದನ್ನು ಕೂಡ ನನ್ನ ಫ್ರೆಂಡ್ ವೇರ್ ಮಾಡಿರೋದನ್ನು ಕೂಡ ಶೇರ್ ಮಾಡಿದ್ದೀನಿ. ಹಾಗೆ ಅವರು ಒಂದು ಫಂಕ್ಷನಲ್ಲಿ ವೇರ್ ಮಾಡಿರೋದು ಫೋಟೋಸ್ಗಳನ್ನ ಸೆಂಡ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಕೂಡ ನಾನು ಬೇಕಾದ್ರೆ ನಿಮಗೆ ನೆಕ್ಸ್ಟ್ ಲಾಗಲ್ಲಿ ಶೇರ್ ಮಾಡ್ತೀನಿ.
ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಇದ್ರ ಜೊತೆಗೆ ಮಾಮೂಲಿ ಮಾಂಗಲ್ಯ ಚೈನ್ ಎಲ್ಲರೂ ಹಾಕ್ತಾರೆ ಅಲ್ವಾ, ಆ ಚೈನ್ ಜೊತೆಗೆ ಈ ಥರ ಒಂದು ಸಿಂಪಲ್ ಸರ ಹಾಕ್ಕೊಂಡು ಕಾಟನ್ ಸ್ಯಾರಿ ವೇರ್ ಮಾಡಿ, ಹಾಗೆ ಒಂದು ಫ್ರೀ ಹೇರ್ ಬಿಟ್ಕೊಂಡು, ಅಂದರೆ ಕೂದಲನ್ನ ಜಡೆನಾದರೂ ಹಾಕಿದ್ರು ಚೆನ್ನಾಗಿ ಕಾಣಿಸುತ್ತೆ, ಅಥವಾ ಸಿಂಪಲಾಗಿ ಒಂದು ಫ್ರೀ ಹೇರ್ ಥರ ಬಿಟ್ಟು ಒಂದು ಡಿಸೈನ್ ಜಡೆ ಹಾಕ್ಕೊಂಡ್ರು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದು ನೋಡಿ ನಿಮಗೆ ಐದು ಗ್ರಾಮ್ಗೆ ತುಂಬ ಚೆನ್ನಾಗಾಗ್ಬಿಡುತ್ತೆ. ಇದನ್ನೇನಾದರೂ ಮಾಡಿಸ್ಕೋತೀವಿ ಅಂದರೆ ಐದು ಗ್ರಾಮಲ್ಲೇ ಆಗುತ್ತೆ. ಇನ್ನೂ ಕಮ್ಮಿ ಗ್ರಾಮಲ್ಲೂ ಕೂಡ ನೀವು ಮಾಡಿಸ್ಕೋಬೋದು, ಬಟ್ ಐದು ಗ್ರಾಮಲ್ಲಿ ಮಾಡಿಸ್ಕೊಂಡ್ರೆ ಸ್ವಲ್ಪ ಬಾಳಿಕೆ ಚೆನ್ನಾಗಿ ಬರುತ್ತೆ. ಈ ರೀತಿ ಒಳ್ಳೊಳ್ಳೆ ಡಿಸೈನ್ಸ್ನ ಈ ಲಾಗಲ್ಲಿ ಶೇರ್ ಮಾಡಿದ್ದೀನಿ ನಿಮಗೆ. ಇನ್ನೂ ಡಿಸೈನ್ಸ್ ಯಾವ ಥರ ಬೇಕು ಅಂದರೆ ನೀವು ಕಮೆಂಟ್ಸ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ಈ ರೀತಿ ಅಂಗಡಿದು ನಾನು ಅಂಗ್ ನಮ್ಮ ಅಂಗಡಿ ಅಂದರೆ ನಾನು ಹೇಳಿರೋಂಥ ಅಂಗಡೀಲಿ, ಜುವೆಲರ್ಸ್ ಅಂಗಡೀಲಿ ಡೈಲಿ ಯಾವ್ಯಾವ ಥರ ಕಲೆಕ್ಷನ್ಸ್ ಬರುತ್ತೆ ಅನ್ನೋದನ್ನು ನಾನು ಅಂದರೆ ಡೈಲಿ ನನ್ನ ವೀಡಿಯೋದಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ಅದ್ರ ಜೊತೆಗೆ ನಂದು ಕೂಡ ಡೈಲಿ ವ್ಲಾಗ್ಸ್ ಕೂಡ ಮಾಡ್ತೀನಿ. ಪ್ಲೀಸ್ ಆದಷ್ಟು ಅದಕ್ಕೂ ಕೂಡ ಸಪೋರ್ಟ್ ಮಾಡಿ. ಈ ರೀತಿ ನನಗೆ ಯಾರು ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರೋ ಎಲ್ಲರಿಗೂ ಕೂಡ thank you. ಇದೇ ಥರ ನನ್ನ ಡೈಲಿ ವ್ಲಾಗ್ಸ್ಗೂ ಕೂಡ ಸಪೋರ್ಟ್ ಮಾಡಿ. ಡೈಲಿ ನಂದು ಇಯರಿಂಗ್ಸ್ದು ಕಲೆಕ್ಷನ್ಸ್ ಕೂಡ ಇರುತ್ತೆ. ಅಂದರೆ ಎಲ್ಲ ಜುವೆಲರ್ಸು ಇಯರಿಂಗ್ಸ್ ಆಗಿರ್ಬೋದು, ನೆಕ್ಲೆಸ್ ಆಗಿರ್ಬೋದು, ಲಾಂಗ್ ಸರಗಳಾಗಿರ್ಬೋದು, ಎಲ್ಲ ಥರ ಕಲೆಕ್ಷನ್ಸ್ ಕೂಡ ಶೇರ್ ಮಾಡ್ತೀನಿ. ಅದ್ರ ಜೊತೆಗೆ ನಾನು ಡೈಲಿ ವ್ಲಾಗ್ಸ್ ಕೂಡ ಶೇರ್ ಮಾಡ್ತೀನಿ. ಆದಷ್ಟು ಸಪೋರ್ಟ್ ಮಾಡಿ. ಈ ರೀತಿ ಒಳ್ಳೊಳ್ಳೆ ಡಿಸೈನ್ಸ್ ಬೇಕು ಅಂತ ಅನ್ನೋರು ಅವರಿಗೆ ಕಾಂಟ್ಯಾಕ್ಟ್ ಮಾಡಿ. ಈ ರೀತಿ ಒಳ್ಳೊಳ್ಳೆ ಫ್ಯಾಷನು ಅಂದರೆ ಈಗ ಇವಾಗ ಯಾವ್ಯಾವ ಥರ ಫ್ಯಾಷನ್ ಇದೆ ಅನ್ನೋದನ್ನು ನಾನು ತಿಳ್ಕೊಂಡು ವೀಡಿಯೋ ಮಾಡ್ತೀನಿ. ಅದು ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ನನಗೆ ಆದಷ್ಟು ಸಪೋರ್ಟ್ ಮಾಡ್ತಾಯಿದ್ದೀರ ಎಲ್ಲರೂ ಕೂಡ, ಇದೇ ಥರ ಸಪೋರ್ಟ್ ಮಾಡಿ. ನೋಡಿ, ಅವ್ರು ನನ್ನ ಫ್ರೆಂಡ್ ಮಾಡ್ಕೊಂಡಿರೋದು ಇನ್ನೊಂದ್ಸಲ ತೋರಿಸ್ತೀನಿ ಅಂತ ಹೇಳಿದೆ ಅಲ್ವಾ, ತೋರಿಸ್ತಾ ಇದ್ದೀನಿ. ಹನ್ನೊಂದು ಗ್ರಾಮ್ ಆರುನೂರ ಎಪ್ಪತ್ತು ಮಿಲಿ ವಿತ್ ಇಯರಿಂಗ್ಸ್ ಕೂಡ ಇದೆ ಅದ್ರ ಜೊತೆಗೆ. ಅವ್ರು ಅದನ್ನು ಕೂಡ ವೇರ್ ಮಾಡಿಕೊಂಡು ಹಾಕ್ಕೊಂಡು ಕೂಡ ನನಗೆ ಫೋಟೋ ಸೆಂಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡಿ, ಇದನ್ನು ವಿತ್ ಇಯರಿಂಗ್ಸ್ ಈ ಥರ ಮಾಡಿಕೊಟ್ಟಿದ್ದಾರೆ ಅವ್ರಿಗೆ. ಈ ರೀತಿ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಕೂಡ ಶೇರ್ ಮಾಡಿ ಅಂತೇಳಿ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you.